Hello, ನಮಸ್ತೆ. ಸಿನಿಮಾ ಜಗತ್ತಲ್ಲಿ ಯಾರು ಯಾವಾಗ ಎದ್ದು ಬೆಳೀತಾರೆ ಅಂತಲೇ ಯಾರಿಗೂ ಗೊತ್ತಾಗೋದಿಲ್ಲ ನೋಡಿ. ಆದರೆ ಒಬ್ಬ ವ್ಯಕ್ತಿ ಬಂದರೆ ಇಂಡಸ್ಟ್ರಿಗೆ ಹೊಸ ಚೈತನ್ಯ ತುಂಬೋದಂತೂ ಹೌದು. ನಾನು ಮಾತಾಡ್ತಾ ಇರೋದು ನಮ್ಮ ಕನ್ನಡ ಡೈರೆಕ್ಟರ್ ಆ್ಯಕ್ಟರ್ rishab shetty ಬಗ್ಗೆ. rishab shetty ಅವರು ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಕುಂದಾಪುರದ ಕೆರಡಿಯಲ್ಲಿ ಹುಟ್ಟುತ್ತಾರೆ. ಚಿಕ್ಕಂದಿನಲ್ಲೇ ಆ್ಯಕ್ಟಿಂಗು, ಥಿಯೇಟ್ರು ಮೇಲೆ ಸಿಕ್ಕಾಪಟ್ಟೆ ಕ್ರೇಜ್ ಇರುತ್ತೆ. ಶಾಲೆ ಕಾಲೇಜ್ ಲೈಫೆಲ್ಲ ನಾರ್ಮಲ್ ಆಗಿದ್ದು ಮನಸ್ಸಿನಲ್ಲಿ ಯಾವಾಗಲೂ ಒಂದು ಕನಸಿರುತ್ತೆ. ಅದೇನಂತಂದರೆ ನಾನು ಸಿನಿಮಾ ಮಾಡಬೇಕು, ಸಿನಿಮಾ ಮಾಡಬೇಕು ಅನ್ನೋದೇ ಅವ್ರ ಕನಸಾಗಿರುತ್ತೆ. ಇವರ ಫಿಲಮ್ ಜರ್ನಿ ನೋಡೋದಾದರೆ ಬೇರೆ ಹಲವಾರು ಕೆಲಸ ಮಾಡ್ತಾ ಮಾಡ್ತಾ ಅವರು ಫಿಲಮ್ ಇಂಡಸ್ಟ್ರಿಗೆ ಸ್ಲೋಲಿ ಎಂಟ್ರಾಗುತ್ತೆ. ಮೊದಲಿಗೆ ಸ್ಮಾಲ್ ರೋಲು, ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡ್ತಾರೆ. ಅವರು ಡೈರೆಕ್ಷನಲ್ ಡೆಬ್ಯೂ ಟ್ರಿಕ್ಕಿ. ಅದಾದಮೇಲೆ ಬಂದ ಕಿರಿಕ್ ಪಾರ್ಟಿ ಸೂಪರ್ ಹಿಟ್ ಆಗುತ್ತೆ. ರಕ್ಷಿತ್ ಶೆಟ್ಟಿ ಜೊತೆ ಮಾಡಿದ ಈ ಸಿನಿಮಾ ಅವರು ಡೈರೆಕ್ಟ್ರಾಗಿ ನೇಮ್ ಫೇಮ್ ಕೂಡ ಕೊಡಿಸುತ್ತೆ. ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಬರುತ್ತೆ. ಅದು ಎಲ್ರಿಗೂ ಗೊತ್ತಿರೋಂತೆ, ಅದು ಎಲ್ಲರ ಮನಸ್ಸು ಮುಟ್ಟುವಂಥ ಫಿಲಮ್ ಆಗಿರುತ್ತೆ. ಇದಕ್ಕೆ ನ್ಯಾಷನಲ್ ಅವಾರ್ಡ್ ಕೂಡ ಸಿಗುತ್ತೆ. ಆದರೆ ನಿಜವಾದ ಟರ್ನಿಂಗ್ ಪಾಯಿಂಟ್ ಅಂತ ಬಂದಿದ್ದು ಎರಡು ಸಾವಿರದ ಇಪ್ಪತ್ತೆರಡರ ಕಾಂತಾರದಲ್ಲಿ. ಇವರು ಡೈರೆಕ್ಟ್ರ್ ಮಾತ್ರ ಅಲ್ಲ, ಹೀರೋ ಆಗಿಯೂ ಕೂಡ ಇದರಲ್ಲಿ ನಟಿಸ್ತಾರೆ. ಇದು ಕೋಲಾ ಟ್ರೆಡಿಷನ್ಸ್ ತೋರಿಸಿದಂಥ ಈ ಸಿನಿಮಾ ಬಾಕ್ಸ್ ಆಫೀಸ್ ರೆಕಾರ್ಡ್ಸ್ ಮುರಿದು ಬೀಳುತ್ತೆ. ಇದು ಸುಮಾರು ನಾನ್ನೂರು ಕ್ರೋರ್ ಅಂದರೆ ನಾನ್ನೂರು ಕೋಟಿ ಮಾಡಿದ kantara ಕನ್ನಡದ ಸಿನಿಮಾಗೆ ಗ್ಲೋಬಲ್ ರೆಕಗ್ನೈಸೇಷನ್ ತಂದುಕೊಡುತ್ತೆ. ಈಗ ಎಲ್ಲರೂ ವೆಯ್ಟ್ ಮಾಡ್ತಾ ಇರೋ ಅಂಥ kantara chapter one ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಿಲೀಸ್ ಆಗೋದು. ಈ ಫ್ರೀಕ್ವೆನ್ಸ್ನಲ್ಲಿ ಒರಿಜಿನಲ್ ಸ್ಟೋರಿ ಎಕ್ಸ್ಪ್ಲೋರ್ ಮಾಡ್ತಾರಂತೆ. ಆಲ್ರೆಡಿ ಪೋಸ್ಟರ್ಸು, ಟೀಸರ್ಸ್ ನೋಡಿ ಫ್ಯಾನ್ಸ್ ಕ್ರೇಜ್ ಅಂತೂ ಸಿಕ್ಕಾಪಟ್ಟೆ ಇದೆ. ಇನ್ನು ಇವರ ಪರ್ಸ್ನಾಲಿಟಿ, ಫ್ಯಾನ್ಸ್ ಕನೆಕ್ಷನ್ ಅಂತ ನೋಡೋದಾದರೆ Rishab Shetty sir grounded nature, simplicity, family values ಎಲ್ಲದ್ರ ಜೊತೆಗೆ ಸಿನಿಮಾಗೆ ಇರುವ ಡೆಡಿಕೇಶನ್ ಕಾರಣ ಅವರು ಕನ್ನಡ ಜನ ಹಾರ್ಟ್ಸ್ಗೆ ಎಂಟ್ರಿ ಆಗಿದ್ದಾರೆ. ಇವತ್ತು ಅವ್ರು ಡೈರೆಕ್ಟರ್ ಆಗಲಿ, ಆ್ಯಕ್ಟರ್ ಆಗಲಿ, ಯಾವ ಕ್ಯಾರೆಕ್ಟರ್ ಮಾಡಿದ್ರು ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಡೆಡಿಕೇಶನ್ ಇರುತ್ತೆ. ಸೊ ಫ್ರೆಂಡ್ಸ್, ನಿಮಗೆ rishab shetty ಅವರ ಯಾವ ಸಿನಿಮಾ ಹೆಚ್ಚು ಇಷ್ಟ ಅಂತ ಕಾಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೆ ಭೇಟಿಯಾಗೋಣ.